ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿನ ಕೆಲಸ, ಮಧ್ಯಾಹ್ನ ಕೆಲಸ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮಗೆ ಜೊತೆಗೆ ಇವತ್ತು ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತು ರೆಸಿಪಿ, ಅಡುಗೆ, ಊಟ ಏನೂ ಇರೋದಿಲ್ಲ. ಎಲ್ಲರಿಗೂ ಊಟ ಅಡುಗೆ ನೋಡಿ ಬೇಜಾರಾಗಿದೆ ಅಂದ್ಕೊಂಡಿದ್ದೀನಿ. ಇವತ್ತು ಒಂಥರ ಬೇರೆ ರೀತಿಯಲ್ಲಿ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ. ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೈಲಿ ಬ್ಲಾಗಲ್ಲಿ ನಾನು ಜಾಸ್ತಿ ಅಡುಗೆ ಮಾಡೋದು, ನನ್ನ ಕೆಲಸ, ಮನೆ ಕೆಲಸದ ಅಷ್ಟು ಮಾತ್ರ ತೋರಿಸಿದ್ದೆ. ಇವತ್ತು ನಾನು ಮನೆಯಿಂದ ಈ ಕಡೆಯಿಂದ ಕೆಲಸನ ಮಾಡ್ಕೊಳ್ಳೋದು, ಅಂದರೆ ಕಿಚನ್ ಬಿಟ್ಟು ಕೆಲಸಗಳನ್ನ ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡ್ಕೋತೀನಿ ಅಂತ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದು ಅಂಗಳ ಕಸ ಎಲ್ಲ ಗುಡಿಸಿ, ಅಂಗಳಕ್ಕೆ ನೀರು ಹಾಕಿ, ಅಲ್ಲಿನೂ ರಂಗೋಲಿ ಹಾಕಿ ಬಂದು ಇಲ್ಲಿ ಹೊಸ್ಲು ತೊಳ್ಕೊಂಡು ಇದು ಎಲ್ಲ ಒರೆಸ್ಕೊಂಡು ಬೆಳಗಿನ ಕೆಲಸ ಇದು ಡೈಲಿ ಮಾಡೋ ಕೆಲಸ. ಇದಾದ ಮೇಲೆ ನಾವಿಲ್ಲಿ ರಂಗೋಲಿ ಹಾಕ್ಕೊಂಡು ಮುಂದಿನ ಕೆಲಸ ಏನಿರುತ್ತೆ ಅಂತ ಮಾಡ್ಕೊಳ್ಳೋದು. ಇಲ್ಲಿ ಭಾಗ್ಯ ನೋಡಿ ಬಟ್ಟೆ ಐರನ್ ಮಾಡ್ಕೋತಾ ಇದ್ದಾಳೆ. ಅವಳ ಬಟ್ಟೆ ಅವಳೇ ಐರನ್ ಮಾಡ್ಕೋತಾಳೆ, ನಾನಂತೂ ಐರನ್ ಮಾಡಿಕೊಡಲ್ಲ ಯಾವಾಗ, ಅವಳೇ ಮಾಡ್ಕೊಳ್ಳೋದು ಡೈಲಿ ಕೂಡ. ಅಂದರೆ ಮಕ್ಕಳು ಒಂದೊಂದಾಗಿ ಅವ್ರವ್ರ ಕೆಲಸನ ಅವ್ರವ್ರು ಮಾಡ್ಕೊಳ್ಳೋದು ಕಲ್ತ್ಕೋಬೇಕು. ಪ್ರತಿಯೊಂದು ನಾವೇ ಮಾಡಿ ಅವರಿಗೆ ರೂಢಿ ಮಾಡಿಬಿಟ್ರೆ ನಾವಿಲ್ಲದೆ ಇರೋ ಟೈಮಲ್ಲಿ ಅವ್ರಿಗೆ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಒಂದೊಂದು ಕೆಲಸನ ಭಾಗ್ಯನಿಗೆ ಒಂದೊಂದು ಕೆಲಸ, ಅವಳವಳ ಕೆಲಸನ ಅವರೇ ಮಾಡ್ಕೊಳ್ಳಿ ಅಂತ ನಾನು ಹೇಳಿ ಅವಳಿಗೆ ಬಿಟ್ಬಿಡ್ತೀನಿ. ರಿಬ್ಬಿನ್ ಸಮೇತ ಐರನ್ ಮಾಡ್ಕೋತಾ ಇದ್ದಾಳೆ ನೋಡಿ, ನೀಟಾಗಿರಬೇಕು ಅಂತ ಸ್ಕೂಲಲ್ಲಿ ಹೇಳ್ತಾ ಇರ್ತೀವಲ್ವ, ಹಾಗಾಗಿ ರಿಬ್ಬಿನೆಲ್ಲ ಡೈಲಿ ಐರನ್ ಮಾಡಿಕೊಂಡು, ಬಟ್ಟೆ ಕೂಡ ಡೈಲಿ ಐರನ್ ಮಾಡಿಕೊಂಡು ಹಾಕ್ಕೊಂಡು ಹೋಗ್ತಾಳೆ. ಮಕ್ಕಳಿಗೆ ಅವ್ರವ್ರ ಕೆಲಸ ಅವ್ರವ್ರು ಮಾಡೋದು ನಾವು ಕಲಿಸ್ಬೇಕು. ಅವಳು ಬೆಳಗ್ಗೆ ನಾಷ್ಟ ಏನೂ ತಿನ್ನೋಕ್ಕೆ ಹೋಗಲಿಲ್ಲ, ಬರೀ ಹಾಲು ಕುಡಿದು ಹೋದ್ಲು. ಸ್ಕೂಲಲ್ಲಿ ಮಾತ್ರ ಅಲ್ಲಿನೂ ರಾಗಿ ಹಾಲು ಕೊಡ್ತಾರೆ. ನನಗೆ ಇಲ್ಲಿ ನಾಷ್ಟ ತಿಂದು ಹೋದರೆ ಅಲ್ಲಿ ಹಾಲು ಕುಡಿಯೋಕ್ಕಾಗಲ್ಲ, ಹಾಲು ಕುಡ್ದಿಲ್ಲ ಅಂದರೆ ಅವರು ನನಗೆ ಬಿಡಲ್ಲ, ಬೈತಾರೆ ಅಂತ ಹೇಳಿದ್ಲು. ಹಾಗಾಗಿ ಹಾಲು ಕುಡ್ಕೊಂಡು ಹೋದ್ಲು. ನಾನು ಕೂಡ ನಾಷ್ಟ ಏನೂ ಮಾಡೋಕ್ಕೆ ಹೋಗಲಿಲ್ಲ, ನಾನು ಒಬ್ಬಳೇ ಇರೋದ್ರಿಂದ. ಇನ್ನೂ ಸಿದ್ಧಾರ್ಥಿಗೆ ಬಿಡೋಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯವ್ರು ಬಂದಿಲ್ಲ. ಹಾಗಾಗಿ ನಾನು ಏನು ನಾಷ್ಟ ಮಾಡೋದು ಬೇಡ ಅಂತ ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡೆ, ಸ್ವಲ್ಪ ಕುಡಿಯೋಣ ತಣ್ಣಗಾಗತ್ತೆ ಅಂತ. ಅದಕ್ಕೆ ನಾನು ಮಜ್ಜಿಗೆ ಹಾಕ್ಕೊಂಡು ಕುಡಿಯಲ್ಲ, ಹಾಲು ಹಾಕ್ಕೊಂಡೇ ಕುಡಿತೀನಿ. ತುಂಬ ಜನ ಮಜ್ಜಿಗೆ ಹಾಕ್ಕೋತಾರೆ, ಆದರೆ ನಾನು ಹಾಲಲ್ಲೇ ಕುಡಿಯೋದು. ಮೊನ್ನೆ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ. ನಾನು ಗಂಜಿ ಕುಡಿದ್ಬಿಟ್ಟು ಆಮೇಲೆ ಮಸಿನ ಸ್ವಲ್ಪ ಬಟ್ಟೆ ಹೊಲಿಯೋಣ ಅಂತ ನಾನು ಫಸ್ಟೇ ಬಂದು ಕೂತ್ಕೊಂಡೆ. ನನ್ನ ಮಿಷಿನೇ ತಿರುಗ್ತಾ ಇರಲಿಲ್ಲ. ಏನಾಯಿತು ಅಂತ ನನಗೆ ಒಂಥರ ಗಾಬರಿ ಆಯಿತು. ಅಯ್ಯೋ, ಮಿಷಿನ್ ಎಲ್ಲಾದರೂ ಕೈ ಕೊಟ್ಬಿಡ್ತಾ, ಇನ್ನು ಹೊಲಿಯೋಕ್ಕಾಗಲ್ವಾ, ಮತ್ತೆ ರೆಡಿ ಮಾಡ್ಸೋಕೆ ತೊಗೊಂಡು ಹೋಗ್ಬೇಕಾ ಇದಕ್ಕೆ ಅಂತ. ಅದು ದೂರ ಬೇರೆ ಇದೆ, ಅಲ್ಲಿವರೆಗೂ ಹೊತ್ಕೊಂಡು ಹೋಗ್ಬೇಕಾ ಅಂತ ನನಗೆ ಭಯ ಆಯಿತು. ನೋಡೋಣ ಒಂದು ಸತಿ ಮಿಷಿನೆಲ್ಲ ಕ್ಲೀನ್ ಮಾಡಿದ್ರೆ ಏನಾದರೂ ಸ್ವಲ್ಪ ಬದಲಾವಣೆ ಆಗುತ್ತಾ ಅಂತ ಅಂದ್ಕೊಂಬಿಟ್ಟು ಮಿಷಿನೆಲ್ಲ ಕ್ಲೀನ್ ಮಾಡಿಕೊಂಡೆ ಫಸ್ಟು ಕುತ್ಕೊಂಡ್ಬಿಟ್ಟು. ಎಲ್ಲೆಲ್ಲಿರುತ್ತೆ ಎಲ್ಲ ಡಿಸ್ಟ್ ಎಲ್ಲ ತೆಗೆದೆ ಟಿಮ್ಮರಿಂದ, ತುಂಬ ಡಿಸ್ಟ್ ಕೂಡ ಇತ್ತು ಅದರಲ್ಲಿ.
ಅದನ್ನು ಡಸ್ಟ್ ಎಲ್ಲ ತೆಗೆದು ಮಿಷಿನೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಯಾಕಂದರೆ ನಮಗೆ ಬಟ್ಟೆ ಡೈಲಿ ಹೊಲಿತೀವಿ ನಾವು, ಹೊಲ್ದಿಲ್ಲ ಅಂದರೆ ಆಗಲ್ಲ, ಮನೆಯಲ್ಲೇ ಕೂತ್ಕೊಂಡಿರ್ತೀವಿ ಅಷ್ಟೇ. ಅದು ಒಂದು ಕೆಲಸನ ಕೈ ಕೊಟ್ಬಿಟ್ರೆ ತುಂಬಾ ಕಷ್ಟ ಅನಿಸುತ್ತೆ. ಹಾಗಾಗಿಬಿಟ್ಟು ಹೊರಗೆ ಹೋಗಿ ದುಡಿಯೋಕ್ಕಂತೂ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಕೆಲವೊಂದೊಂದು ಬಟ್ಟೆಗಳನ್ನ ಹೊಲ್ಕೊಂಡಾದರೂ ಸ್ವಲ್ಪ ಆದರೂ ನಮಗೆ ಹೆಲ್ಪ್ ಆಗುತ್ತಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಬಟ್ಟೆ ಅದು ಹೊಲಿತಾ ಇಲ್ಲ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು. ಸಡನ್ನಾಗಿ ಅದಕ್ಕೆ ಮಿಷಿನ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕಡೆಯೂ ಆಯಿಲ್ ಬಿಟ್ಟೆ, ನೋಡೋಣ ಮಿಷಿನ್ ತಿರುಗುತ್ತಾ ಅಂತ. ಚಕ್ರನೇ ತಿರುಗ್ತಾ ಇರಲಿಲ್ಲ, ಎಷ್ಟೇ ತುಳಿದ್ರೂ ಸೂಜಿ ಮಾತ್ರ ಅದು ಮೇಲೆ ಕೆಳಗೆ ಆಗ್ತಾನೇ ಇರಲಿಲ್ಲ. ಚಕ್ರ ತಿರುಗ್ತಾಯಿತ್ತು, ಆದರೆ ಸೂಜಿ ಮೇಲೆ ಕೆಳಗೆ ಆಗ್ತಾ ಇರಲಿಲ್ಲ. ಅದಕ್ಕೆ ನನಗೆ ಒಂಥರ ಬೇಜಾರಾಗಿ ಮತ್ತು ನಾನು ಅದಕ್ಕೆ ಆಯಿಲೆಲ್ಲ ಹಾಕಿದೆ, ಕ್ಲೀನ್ ಮಾಡಿ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಿಷಿನ್ನ ಮೂವ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ನಾನು ಆಯಿಲ್ ಎಲ್ಲ ಕಡೆ ಹಾಕಿ ಮಿಷಿನ್ನ ಮೂವ್ ಮಾಡಿದೆ ತುಳಿದು. ಆದರೆ ಮಿಷಿನ್ ಸರಿ ಹೋಗಲಿಲ್ಲ, ಏನಾಯಿತು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಅದನ್ನು ಮತ್ತೆ ಏನು ಮಾಡಬೇಕು ಅಂತ ಅರ್ಥ ಆಗಲೇ ಇಲ್ಲ ನನಗೆ. ಅಷ್ಟು ತುಳಿತಾ ಇದ್ದೀನಿ ನೋಡಿ, ಇಷ್ಟು ತುಳಿಯುತ್ತೆ. ಇವಾಗ ಸೂಜಿ ಮೇಲೆ ಕೆಳಗೆ ಆಗುತ್ತೆ. ನಾನು ಅದರ ಅಡಿಯಲ್ಲಿ ಬಟ್ಟೆ ಇಟ್ಟು ಹೊಲಿದ್ಬಿಟ್ರೆ ಅದು ಸ್ಟಿಚ್ಚೇ ಬರಲ್ಲ, ಬೀಳೋದೇ ಇಲ್ಲ. ಆ ಥರ ಆಗಿಬಿಟ್ಟಿತ್ತು. ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಮತ್ತೆ ಸಾಯಂಕಾಲ ಕುತ್ಕೊಂಡು ನೋಡಿದಾಗ ಗೊತ್ತಾಯಿತು ನನಗೆ ಅದು ಎಲ್ಲ ದಾರ ಲೂಸ್ ಆಗಿಬಿಟ್ಟಿದೆ ಅಂತ. ಆಮೇಲೆ ಆ ದಾರನ ಕಟ್ ಮಾಡಿ ಚಿಕ್ಕದಾಗಿ ಮಾಡಿದಾಗ ಕರೆಕ್ಟ್ ಆಯಿತು. ಆವಾಗ ಸ್ವಲ್ಪ ಖುಷಿ ಆಯಿತು ನನಗೆಲ್ಲ ಬಟ್ಟೆಗಳನ್ನ ಹೊಲಿಬೋದು ಅಂತ. ಹಾಗೆ ಬಟ್ಟೆನ ಮಿಷಿನ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ನಾನು ಅದನ್ನೆಲ್ಲ ತೆಗೆದು ಒಣಗಿಸೋಣ ಅಂತ. ಹಾಗೆ ಮಿಷಿನ್ ಕೂಡ ಅದನ್ನು ತುಂಬ ದಿವಸ ಆಯಿತು ಕ್ಲೀನ್ ಮಾಡಿರಲಿಲ್ಲ ವಾಷಿಂಗ್ ಮಿಷಿನು. ನನ್ನ ಮಿಷಿನ್ ಇದು ಸ್ವಲ್ಪ ಹಾಳಾದಾಗ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋದಾಗ ಡಸ್ಟೆಲ್ಲ ತುಂಬ ಇತ್ತಲ್ವ, ವಾಷಿಂಗ್ ಮಿಷಿನು ಹಂಗೆ ಅನ್ನಿಸ್ತು, ಅಯ್ಯೋ ಇದನ್ನೂ ಏನಾದರೂ ಆಗ್ಬಿಡುತ್ತೆ ಅಂತ. ಮತ್ತೆ ಅದನ್ನೆಲ್ಲ ನೀಟಾಗಿ ತೊಗೊಂಡು ಎಲ್ಲ ಕಡೆಯಿಂದನೂ ಕ್ಲೀನ್ ಮಾಡಿದೆ. ಅದನ್ನು ಸ್ವಲ್ಪ ಡಸ್ಟ್ ಆಗಿತ್ತು ಒಳಗಡೆ ಎಲ್ಲ. ಅಂದರೆ ನಾನು ಕೆಲಸ ಬಟ್ಟೆ ಹೊಲ್ಕೊಂಡು ಇದು ಯೂಟ್ಯೂಬ್ ಮಾಡಿ, ವಿಡಿಯೋ ಮಾಡಿ, ಎಡಿಟ್ ಮಾಡಿ, ಅದಕ್ಕೆ ತಮ್ಮೇಲೆ ರೆಡಿ ಮಾಡಿ, ಟೈಟಲೆಲ್ಲ ಹಾಕುವಷ್ಟು ತಲೆ ಕೆಡಿಸ್ಕೊಂಡು ಮಾಡೋಷ್ಟರಲ್ಲಿ ಅದೇ ಟೈಮು ಹೋಗುತ್ತೆ, ಸಾಕಾಗೋದೇ ಇಲ್ಲ. ಬೇರೆ ಕೆಲಸಗಳು ತುಂಬ ಬಾಕಿ ಉಳ್ಕೊತಾ ಇದ್ದಾವೆ. ಹಾಗಾಗಿ ಇವತ್ತಿನ ಕೆಲಸದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ನಾನು. ಇವತ್ತು ನಾಳೆಗೆ ಮನೆ ಕೆಲಸ ಎಲ್ಲ ಸ್ವಲ್ಪ ನೀಟಾಗಿ ಎಲ್ಲನೂ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೊಲಿಯೋದು ಎರಡು ದಿವಸ ರಜಾನೇ ಮಾಡಿಬಿಡೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಬಟ್ಟೆ ಹೊಲಿತಾ ಮತ್ತು ವಿಡಿಯೋ ಮಾಡ್ತಾ ನನಗೆ ಏನಾಗ್ತಾಯಿದೆ ಅಂದರೆ ಅಲ್ಲಿ ಮನೆ ಕೆಲಸ ಎಲ್ಲ ಹಾಗೆ ಬ್ಯಾಲೆನ್ಸ್ ಉಳಿತಾಯಿದೆ. ಹಾಗಾಗಿ ಬಟ್ಟೆ ಹೊಲಿಯೋದು ಎರಡು ದಿವಸ ಬಿಟ್ಟು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವತ್ತಿಂದ ರೆಡಿ ಮಾಡ್ಕೋತಾ ಇದ್ದೀನಿ. ಮಿಷಿನು ಮತ್ತು ವಾಷಿಂಗ್ ಮಿಷಿನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಬಟ್ಟೆ ಮೊದಲು ಒಗ್ದಾಕಿರೋದೆಲ್ಲ ಮಡಚಿರಲಿಲ್ಲ, ಅದನ್ನೆಲ್ಲ ತೊಗೊಂಬಂದು ಮಡಚಿಟ್ಟು ಆಮೇಲೆ ಬಟ್ಟೆಗಳನ್ನೆಲ್ಲ ಒಣಗಿಸಿ ಮತ್ತು ಇನ್ನೂ ಕೆಲಸ ಇದೆ, ಏನಾಗುತ್ತೆ ಅಂತ ನೋಡೋಣ.
ಸ್ಕೂಲಿಂದ ಬಂದ್ಬಿಟ್ಟು ಹೋಮ್ವರ್ಕ್ ಮುಗಿಸ್ದೆ. ಸ್ಕೂಲಿಂದ ಬಂದಮೇಲೆ ನಾನು ಊಟ ಮಾಡಿದೆ. ಏನು ಊಟ ಮಾಡಿದೆ ಅಂದರೆ ಸಾಂಬಾರು ಮತ್ತು ಮುದ್ದೆ ತಿಂದೆ. ನಂದೆಲ್ಲ ಹೋಮ್ವರ್ಕ್ ಮುಗೀತು. ಇಲ್ಲಿ ಅಮ್ಮ ಒಗೆದು ಒಣಕಿರೋ ಬಟ್ಟೆನ ಮಡಚಿಕ್ಕಿದ್ದಾರೆ. ನಂದು ವೈಟ್ ಬಟ್ಟೆ ಸ್ವಲ್ಪ ಅರಿಶಿಣ ಆಗಿತ್ತು, ಅದನ್ನು ಹೋಯ್ತಾ ಅಮ್ಮನ ಹತ್ರ ಕೇಳ್ಕೊಂಬರೋಣ ಬನ್ನಿ. ಅಮ್ಮ, ನಂದು ವೈಟ್ ಬಟ್ಟೆದು ಅರ್ಶಿಣ ಕಲರ್ ಆಗಿದ್ದು ಹೋಯ್ತಾ?
ಹೋಯ್ತು. ಸಾಬೂನ್ ಪುಡಿ ಹಾಕಿ ಬಿಸಿನೀರ ನೆನೆಸಿಟ್ಟಿದ್ದೆ, ಎಲ್ಲ ಹೋಗಿದೆ.
ಸಾಂಬಾರ್ ಕಳೆ ಹತ್ತಿತ್ತು ಸ್ವಲ್ಪ.
ಅದೇ ಹೋಯ್ತು.
ಹಾಂ,
ಅದು ಒಂದ್ಸತಿ ಕುತ್ಕೊಂಡು ಹೋಗೋದೇ ಇಲ್ಲ. ಸಡನ್ ಹೆಂಗೆ ನೋಡಿ ಬಿಸಿನೀರ ನೆನೆಸಿದೆ, ಸಾಬೂನ್ ಪುಡಿ.
ಆಯ್ತಾ? ಅಬ್ಬಾ,
ಇನ್ನೂ ಅಷ್ಟೇ ಅಲ್ಲ, ಇನ್ನೂ ನಂದು ಅಂತ
ನಿಮ್ಮ ಟಾಪ್ ಏನಾಗ್ಯದ?
ಏನಾಗಿಲ್ಲ. ಬಿಳಿ ಬಟ್ಟೆ ಎಲ್ಲ ನಾವು ಮುಗಿಸಿದೆ ಹೋಮ್ವರ್ಕ್
ಹ್ಞೂ
ಹೋಮ್ವರ್ಕ್ ಎಲ್ಲ ಮುಗಿದು.
ಹ್ಞೂ ನೋಡಿ, ಇಲ್ಲಿ ಹಾಲು ಸ್ವಲ್ಪ ಕಮ್ಮಿ ಇದೆ, ಅದರಲ್ಲೇ ಟೀ ಮಾಡ್ತೀನಿ. ಯಾಕಂದರೆ ಅಮ್ಮ ಬಟ್ಟೆ ಒಗ್ದು ಬಂದಮೇಲೆ ಟೀ ಕುಡಿತಾರಂತೆ, ಅದಕ್ಕೋಸ್ಕರ ಟೀ ಮಾಡ್ತೀನಿ. ಈ ಟೀ ಕುದೀತಾ ಇರಲಿ, ನಾನು ಸುಮ್ಮನೆ ಇಟ್ಟಿದ್ದೀನಿ, ಕುದೀತಾ ಇರಲಿ.
ಬನ್ನಿ ಎಲ್ಲರೂ ಟೀ ಕುಡಿಯೋಣ, ಬಿಸ್ಕೆಟು ಟೀ. ಇವತ್ತು ಸಾಯಂಕಾಲ ಟೀ ಕುಡಿತಾಯಿದ್ದೀನಿ, ಯಾಕಂದರೆ ಬಟ್ಟೆ ಒಗೆದೆ ಮೈಯೆಲ್ಲ ತಣ್ಣಗಾಗ್ಬಿಡ್ತು, ಅದಕ್ಕೆ ಸ್ವಲ್ಪ ಬಿಸಿ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಭಾಗ್ಯ ನಾನು ಬಟ್ಟೆ ಒಗೆದ್ರಲ್ಲಿ ಟೀ ಮಾಡಿದ್ದಾಳೆ, ಟೀ ಕುಡಿತಾಯಿದ್ದೀನಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಭಾಗ್ಯನ ಬಟ್ಟೆ ಯೆಲ್ಲೋ ಕಲರ್ ಆಗಿಬಿಟ್ಟಿತ್ತು, ನನಗೆ ಭಯ ಆಗ್ಬಿಡ್ತು, ವೈಟ್ ಬಟ್ಟೆ ಅದು ಸ್ಕೂಲ್ ಬಟ್ಟೆ ಹೋಗುತ್ತಾ ಇಲ್ಲ ಅಂತ. ಭಾಗ್ಯನಿಗೆ ಅನ್ನ ಸಾಂಬಾರು ಕೊಟ್ಟಿದ್ದಾರೆ, ಹೊಟ್ಟೆಗೆ ಊಟ ಮಾಡು ಭಾಗ್ಯ ಅಂತ. ಭಾಗ್ಯ ಎಲ್ಲ ವೈಟ್ ಡ್ರೆಸ್ಸಿಗೆ ಊಟ ಮಾಡಿಸ್ಬಿಟ್ಟಿದ್ದಾಳೆ. ಅದೆಲ್ಲ ಪರವಾಗಿಲ್ಲ, ಹೋಗಿದೆ ಎಲ್ಲ.
ನಿರ್ಮಾ ಪುಡಿ ಹಾಕಿ ಬಿಸಿನೀರಲ್ಲಿ ನೆನೆಸಿಟ್ಬಿಟ್ಟಿದ್ನಲ್ಲ, ಹೋಗ್ಬಿಡ್ತಿಲ್ಲ. ಓಕೆ, ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು ಎಲ್ಲರಿಗೂ. ಇವತ್ತಿನ ಬ್ಲಾಗು ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, thank you so much. ಎಲ್ಲರಿಗೂ ಕೂಡ ನಮಸ್ಕಾರ. ಕತ್ಲಾಗ್ಬಿಟ್ಟಿದೆ ನೋಡಿ, ಟೈಮ್ ಆಯಿತು, ಎಂಟು ಗಂಟೆ ಆಗಿದೆ, ಇಲ್ಲ ಏಳು ಗಂಟೆ ಆಗಿದೆ. ಈ ಟೈಮ್ ಬೇರೆ ಸರಿ ಇಲ್ಲ. ಹಾಗೆ ಇವತ್ತಿಂದು ಬರೇ ಬಟ್ಟೆ ಒಗೆದು ಕ್ಲೀನ್ ಮಾಡೋದು ಎಲ್ಲ ಕೆಲಸ ಮುಗೀತು ನೋಡಿ.